ಈ ಸರ್ಕಾರ ಅಧಿಕಾರಕ್ಕೆ ಬಂದ ಮೇಲೆ ಕೆಲವು ಅಧಿಕಾರಿಗಳ ಮೂಲಕ ನಮ್ಮ ಪಕ್ಷದ ನಾಯಕರನ್ನು ಕ್ರಿಮಿನಲ್ ಕೇಸ್ ಹಾಕಿ ಜೈಲಿಗೆ ಕಳಿಸುವಂಥ ಕೆಲಸವನ್ನು ಮಾಡ್ತಾ ಬಂತು. ಮುಂದೆ ಮುಂದೂ ಹೋಗಿ ಕೇಂದ್ರ ಸರ್ಕಾರದ ಒಬ್ಬರು ಸಚಿವರು, ನಮ್ಮ ನಾಯಕರು, ಇವತ್ತು ಏನು ಲೋಕಾಯುಕ್ತದಲ್ಲಿ ಯಾವುದೇ ಹುದ್ದೆಗೆ ವರ್ಗಾವಣೆ ಆದರೂ ಕೂಡ ಐದು ವರ್ಷಗಳಿಂದ ಈ ಒಂದು ಎಸ್ ಐ ಟಿ ಮೈನ್ಸ್ ಏನಿದೆ ಅಲ್ಲಿಯೇ ಇದ್ದಾರೆ ಈ ಚಂದ್ರಶೇಖರ್. ಕುಮಾರಣ್ಣರವರು ಈ ದೇಶದ ನಾಯಕರಾಗಿ ಯಾವಾಗ ಒಬ್ಬ ಭ್ರಷ್ಟ ಅಧಿಕಾರಿ ಅಂತೇನು ಆರೋಪವನ್ನು ಮಾಡಿ ಅವ್ರ ಮೇಲೆ ಕೆಲವು ಮಾಹಿತಿಗಳನ್ನು ರಾಜ್ಯದ ಜನತೆಗೆ, ದೇಶದ ಜನತೆಗೆ ತಿಳಿಸುವಂಥ ಕೆಲಸ ಮಾಡಿದಂಥ ಸಂದರ್ಭದಲ್ಲಿ ಭಾನುವಾರ, ಶನಿವಾರ ರಜಾದಿನ, ಯಾವುದೇ ಲೆಟ್ರೆಡ್ ಇಲ್ಲ, ತನ್ನ ಅಧಿಕಾರಿಗಳಿಗೆ ಮಾಹಿತಿಯನ್ನು ಕೊಡಲಿ. ದಕ್ಷ ಅಧಿಕಾರಿಯಾಗಿದ್ದಾಗ ಅವ್ರ ಕೆಲಸವನ್ನು ಮಾಡಲಿಕ್ಕೆ ನಾವು ಕೂಡ ಸಹಕಾರವನ್ನು ಕೊಡ್ತೀವಿ. ಆದರೆ ಒಬ್ಬ ಸರ್ಕಾರಿ ನೌಕರ ಒಂದು ಪತ್ರವನ್ನು ಬರೆದು ಕೈ ಕೆಳಗಿನ ಅಧಿಕಾರಿಗಳಿಗೆ ಈ ರಾಜ್ಯದ, ಈ ದೇಶದ ಘನತೆ ಹೊತ್ತಂಥ ಒಬ್ಬ ಕೇಂದ್ರ ಸಚಿವರ ಬಗ್ಗೆ ಮಾತನಾಡುವಂಥ ಮಾತನ್ನು ಮುಖ್ಯಮಂತ್ರಿಗಳು, ಕೆಲವು ಕಾಂಗ್ರೆಸ್ ಮುಖಂಡರು ಸಮರ್ಥನೆ ಮಾಡ್ಕೋತಾರೆ ಅಂದರೆ ನಮ್ಮನ್ನು, ನಮ್ಮ ನಾಯಕರನ್ನ ಬೈಲಿಕ್ಕೋಸ್ಕರನೇ, ಅವ್ರನ್ನ ತೇಜಾವಧೆ ಮಾಡಲಿಕ್ಕೋಸ್ಕರನೇ ನೀವು ಕೆಲವ್ರನ್ನ ನೇಮಕ ಮಾಡ್ಕೊಂಡಿದ್ದೀರಾ. ಇದು ಸರಿಯಾದ. ನಾಳೆ ಇದೇ ನಮ್ಮ ಮುಖ್ಯಮಂತ್ರಿಯವ್ರನ್ನ ಅಥವಾ ಇದೇ ಗೃಹ ಮಂತ್ರಿಯವ್ರನ್ನ, ಅಧಿಕಾರ ಯಾರಿಗೂ ಶಾಶ್ವತ ಅಲ್ಲ, ಇದೇ ರೀತಿ ಒಬ್ಬ ನೌಕರ ಮಾತನಾಡಿದ್ರೆ ನೀವು ಸುಮ್ಮನೆ ಇರ್ತಿದ್ರಾ? ಚೀಫ್ ಸೆಕ್ರೆಟರಿ ಏನು ಮಾಡ್ತಾ ಇದ್ದಾರೆ? D G and I G ಏನು ಮಾಡ್ತಾ ಇದ್ದೀರಿ? ಕಾನೂನು ಸುವ್ಯವಸ್ಥೆನ ಯಾರು ಕಾಪಾಡಬೇಕು ಅಂಥ ಇಲಾಖೆಯ ಇವತ್ತು ಯೂನಿಫಾರ್ಮ್ ಹಾಕ್ಕೊಂಡ್ರೆ ಆ ಯೂನಿಫಾರಮ್ಮೇ ನಮ್ಮ ದೇವರು ಅನ್ನುವಂಥ ಕೆಲಸವನ್ನು ಮಾಡ್ತಾ ಇರ್ತಕ್ಕಂಥ ಅನೇಕ ಅಧಿಕಾರಿಗಳನ್ನ ನೋಡಿದ್ವಿ. ಈ ಯೂನಿಫಾರ್ಮ್ ಹಾಕ್ಕೊಂಡು ಇಂಥ ಒಬ್ಬ ಭ್ರಷ್ಟ, ನೀನು ಪ್ರಾಮಾಣಿಕರಾಗಿದ್ದರೆ ನೀವು ಹಿಮಾಚಲ ಪ್ರದೇಶದಲ್ಲಿ ನಿಮ್ಮ ನೌಕರಿ ಇರ್ತಕ್ಕಂಥದ್ದು, ನೀವು ಯಾರ ಕಾಲು ಕೈ ಹಿಡಿದು ನನ್ನ ಆರೋಗ್ಯ ಸರಿಗಿಲ್ಲ, ನನಗೆ ಆಸ್ತಮಾ, ಕರ್ನಾಟಕದಲ್ಲಿ ಎರಡು ಸಾವಿರದ ಎಂಟರಿಂದ ಇಲ್ಲಿವರೆಗೆ ಇದ್ದೀರಲ್ಲ, ಯಾವ I P S, I R S, I A S ಅಧಿಕಾರಿಗಳ ಮೇಲೆ ಒಬ್ಬ ಇನ್ಸ್ಪೆಕ್ಟ್ರು ಅಥವಾ ಅವ್ರ ಕೈ ಕೆಳಗಿನ ನೌಕರರು ದೂರನ್ನ ಕೊಟ್ಟಿರೋದು ನೋಡಿದ್ದೀರಿ? ಈ ಅಧಿ ಈ ಒಬ್ಬ ನೌಕರರ ಮೇಲೆ ಕೊಟ್ಟಿದ್ದಾರೆ. ಇಂಥ ಒಬ್ಬ ನೌಕರ ಒಬ್ಬ ಕೇಂದ್ರ ಸಚಿವರನ್ನ ಮಾತಾಡ್ತಾರೆ ಅಂದರೆ ಈ ರಾಜ್ಯ ಸರ್ಕಾರ ಯಾವ ಮಟ್ಟಕ್ಕಿದೆ
ಸರ್, ಈಗ ಎಫ್ ಐ ಆರ್ ಆಗಿದೆ ಸರ್ ಕುಮಾರಸ್ವಾಮಿ ಅವ್ರ ಮೇಲೆ, ಅವ್ರು ಬಂಧಿಸಬೇಕು ಅಂತ ಪ್ಲಾನ್ ನಡೀತಿದೆಯಾ ಹೇಗೆ?
ನೋಡಿ. ಯಾವ ವ್ಯವಸ್ಥೆಗೆ ಬಂದಿದೆ. ಅವ್ರು ಯಾರೋ ಹೇಳಿದ್ದಾರೆ ಐವತ್ತು ಕೋಟಿ, ಐವತ್ತು ಕೋಟಿ ಕೊಡುವಂಥವು ನೀ ಏನಪ್ಪ? ಇಲ್ಲಿವರೆಗೆ ಯಾಕೆ ಸುಮ್ಮನಿದ್ದೆ? ಇಲ್ಲಿವರೆಗೆ ಯಾಕೆ ಸುಮ್ಮನಿದ್ದೆ? ಏನ್ರಿ ಇದು ವ್ಯವಸ್ಥೆನಾ ಇದು? ಹಾಗಿದ್ರೆ ಯಾರ ಮೇಲೆ ಯಾರು ಬೇಕಾದ್ರೂ ಕಂಪ್ಲೇಂಟ್ ಕೊಡ್ಬೋದಾ? ವಾ ಅವ್ರಿಗೆ ಯಾವ ರೀತಿ ಸಂಪರ್ಕ, ಯಾಕೆ ದುಡ್ಡು ಕೇಳ್ತಾರೆ? ಎಫ್ ಐ ಆರ್ ಮಾಡಬೇಕಾದ್ರೂ ನೋಡಿ, ಇವತ್ತು ಇಲ್ಲಿ ಹೋರಾಟ ಮಾಡ್ತಾಯಿದ್ದೀವಿ. ಪಾಪ ನಮ್ಮ ಕೆಲವು ಕಾರ್ಯಕರ್ತರ ಮುಖಂಡರು ಹೋದರೆ ಒಂದು ಶಾಮಿಯಾನ ಹಾಕೋಕ್ಕೆ ಅವಕಾಶ ಕೊಟ್ಟಿಲ್ಲ. ಬಿಸಿಲು ತಳಿಲಾರ್ದೆ ನೋಡಿ ಇಲ್ಲಿ ಮರದಂಡಿಲಿ ಬಂದು ಹೋರಾಟ ಮಾಡ್ತಾಯಿದ್ವಿ. ಏನು ಒಂದು ಹೋರಾಟ ಮಾಡಬೇಕಾದ್ರೂ ಅದಕ್ಕೊಂದು ರೀತಿ ನೀತಿ ಬೇಡವಾ? ಹೋರಾಟ ಮಾಡುವಂಥವ್ರು, ನ್ಯಾಯ ಕೇಳುವಂಥವ್ರು ಮನುಷ್ಯರಲ್ವಾ? ಅಲ್ಲಿ ನೋಡಿ, ಆ ಬಿಸಿಲಲ್ಲಿ ಒಂದು ಶಾಮಿಯಾನ ಹಾಕಕ್ಕೆ ಅವ್ರಿಗೆ ಅವಕಾಶ ಕೊಡದೆ ಎಲ್ಲಿವರೆಗೆ ನಡೀತದೆ ನಿಮ್ಮ ದರ್ಪ? ಏನು ಮಾಡ್ತಾ ಇದೆ ಜಿಲ್ಲಾಡಳಿತ? ಏನು ಮಾಡ್ತಾ ಇದೆ ಪೊಲೀಸ್ ಅಧಿಕಾರಿಗಳು? ನಾಚಿಕೆ ಆಗಬೇಕು ನಿಮ್ಮ ಜನ್ಮಕ್ಕೆ. ಒಂದು ಹೋರಾಟ ಮಾಡೋಕ್ಕೂ ಇಷ್ಟೊಂದು ನೀವು ಅಡ್ಡಿ ಆಗ್ತೀರಿ ಅಂದರೆ ಏನರ್ಥ? ಏನು ಮಾಡ್ತಾ ಇದ್ದಾರೆ ಸರ್? ನೀವೇ ನೋಡ್ತಾ ಇದ್ದೀರಲ್ಲ. ಆಯಿತು, ಒಂದು ಎಕ್ಸ್ಪ್ಲನೇಷನ್ ಕೇಳಿದ್ದೀರಾ?
ಈಗ ಆರೋಗ್ಯ ಸರಿ ಇಲ್ಲ ಅಂದ್ರೆ ಅಧಿಕಾರಿಗಳು ಮುಂದುವರಿಯಕ್ಕೆ ಅವಕಾಶ ಇದೆಯಾ?
ಯಾ ಅದನ್ನೇ ನಾವು ಕೇಳ್ತಾ ಇದ್ದೀವಿ. ನೀವು ಅಂಥ ಪ್ರಾಮಾಣಿಕ ಅಧಿಕಾರಿ ಆಗಿದ್ದರೆ ನಿಮಗೆ ಐದು ವರ್ಷ ಮಾತ್ರ ಒಂದು ರಾಜ್ಯಕ್ಕೆ ಡೆಪ್ಟೇಷನ್. ನೀವು ಹನ್ನೊಂದು ವರ್ಷದಿಂದ ಹೇಗಿದ್ದೀರಿ ಹೇಳಬೇಕಲ್ಲ, ನೀವು ಹೆಂಗೆ ಇಟ್ಕೊಂಡಿದ್ದೀರಿ ಅಂತ ಹೇಳಬೇಕಲ್ಲ. ಇಂಥ ಒಂದು ವ್ಯವಸ್ಥೆಯಲ್ಲಿ ಪೊಲೀಸ್ ಇಲಾಖೆ ಇದೆ ಅಂದರೆ, ಇವತ್ತು ಕೆಲವು ಪೊಲೀಸ್ ಅಧಿಕಾರಿಗಳು ಒಳ್ಳೆಯವರಿದ್ದಾರೆ, ಭಾಳಷ್ಟು ಜನ ಇಲ್ಲೂ ನಾವು ಅವ್ರ ಜೊತೆ ಕೆಲಸ ಮಾಡಿದ್ದೀವಿ. ಅಧಿಕಾರಕ್ಕೋಸ್ಕರ ಚಮಚಾಗಿರಿ, ಪೋಸ್ಟಿಂಗೋಸ್ಕರ ಚಮಚಾಗಿರಿ, ಪೋಸ್ಟಿಂಗೋಸ್ಕರ ಯಾರು ನಿಷ್ಠೆಯಿಂದ ಪ್ರಾಮಾಣಿಕವಾಗಿರಬೇಕು, ಖಾಕಿ ಬಟ್ಟೆನ ಹಾಕ್ಕೊಂಡು, ಅಂಥ ಪುಣ್ಯಾತ್ಮರ ಸಂಖ್ಯೆ ಕಮ್ಮಿ ಆಗ್ತಾಯಿದೆ. ರಾಜಕಾರಣಿಗಳು ಮನೆ ಬಾಗಿಲು ಕಾಯುವಂಥದ್ದು ಆಯ್ತಾ ಇದೆ. ಅವನು ಯಾರೋ ಕಂಪ್ಲೇಂಟ್ ಕೊಟ್ಟನಂತ ಅದಕ್ಕೊಂದು ಎಫ್ ಐ ಆರ್ ಅಂತ ಎಲ್ಲಿಗೆ ಬಂತು?
ಅಂದ್ರೆ ನಿಮ್ಮ ಪಕ್ಷದ ಕೋರ್ ಕಮಿಟಿ ಅಧ್ಯಕ್ಷರೇ ರಾಜ್ಯ ಸರ್ಕಾರವನ್ನ, ಮುಖ್ಯಮಂತ್ರಿನ ಸಮರ್ಥಿಸ್ಕೋತಾ ಇದ್ದಾರಲ್ಲ.
ನಿನ್ನೆ ಚಾಮುಂಡೇಶ್ವರಿಯ ನವರಾತ್ರಿಯ ಮೊದಲನೇ ದಿನ ಅವರು ಅಧ್ಯಕ್ಷರಿದ್ದಾರೆ.
ಹೆಚ್ಚಿನ ವಿಡಿಯೋಗಳಿಗೆ Pratidhwani YouTube channel subscribe ಮಾಡಿ, ಬೆಲ್ ಐಕಾನ್ ಕ್ಲಿಕ್ ಮಾಡಿ.